ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಬಲೂಚಿಸ್ತಾನ ಲಿಬರೇಷನ್ ಆರ್ಮಿಯ ಪ್ರತ್ಯೇಕತಾವಾದಿಗಳು ಒಂದು ರೈಲನ್ನೇ ಹೈಜಾಕ್ ಮಾಡಿದ್ದಾರೆ. ವಾಹನಗಳನ್ನು ಹೈಜಾಕ್ ಮಾಡ್ತಾ ಇದ್ರು, ವಿಮಾನಗಳನ್ನು ಹೈಜಾಕ್ ಮಾಡಲಾಗ್ತಾ ಇತ್ತು. ರೈಲು ಹಾಜ್ ಹೈಜಾಕ್ ಆದಂತಹ ಜಗತ್ತಿನ ಮೊಟ್ಟ ಮೊದಲ ಸುದ್ದಿ ಇದು. ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಬಲೂಚಿ ಪ್ರತ್ಯೇಕತಾವಾದಿಗಳು ರೈಲನ್ನು ಹೈಜಾಕ್ ಮಾಡಿದ್ದಾರೆ. ಬಲೂಚಿಸ್ತಾನ ಪ್ರಾಂತ್ಯದ ಬೋಲನ್ ಜಿಲ್ಲೆಯಲ್ಲಿ ರೈಲು ಹೈಜಾಕ್ ಆಗಿದೆ. ನಿನ್ನೆ ಮಧ್ಯಾಹ್ನ ಆಗಿರೋದು ಈ ಘಟನೆ. ಇಪ್ಪತ್ನಾಲ್ಕು ಗಂಟೆಗಳ ನಂತರವೂ ಪಾಕಿಸ್ತಾನ ಸೇನೆ ಮತ್ತು ಬಲೂಚಿಗಳ ಮಧ್ಯೆ ಹೋರಾಟ ಆಗ್ತಾ ಇದೆ, ಗುಂಡಿನ ಚಕಮಕಿ ಆಗ್ತಾ ಇದೆ. ಪಾಕ್ ಸೇನೆ ಮತ್ತು ಪಾಕಿಸ್ತಾನದ ಸರ್ಕಾರಿ ನೌಕರರನ್ನ ಬಲೂಚಿಗಳು ಒತ್ತೆಯಾಗಿರಿಸಿಕೊಂಡಿದ್ದಾರೆ. ಪಾಕಿಸ್ತಾನದ ಜಾಫರ್ ಎಕ್ಸ್ಪ್ರೆಸ್ ರೈಲನ್ನ ಬಲೂಚಿ ಪ್ರತ್ಯೇಕತಾವಾದಿಗಳು ಹೈಜಾಕ್ ಮಾಡಿದ್ದಾರೆ. ಬಲೂಚಿಸ್ತಾನದಿಂದ ಪಾಕಿಸ್ತಾನ ಕಾಲ್ ತೆಗಿಬೇಕು ಅಂತ ಬಲೂಚಿಗಳು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಪಾಕಿಸ್ತಾನ ಮತ್ತು ಚೀನಾ ಬಲೂಚಿಸ್ತಾನದಿಂದ ಹೊರ ಹೋಗಬೇಕು ಅಂತ ಬಲೂಚಿಗಳು ಡೆಡ್ಲೈನ್ ಕೊಟ್ಟಿದ್ದಾರೆ. ನಲವತ್ತೆಂಟು ಗಂಟೆಗಳಲ್ಲಿ ಬಲೂಚಿಸ್ತಾನದಿಂದ ಹೊರ ಹೋಗಬೇಕು ಅಂತ ಎಚ್ಚರಿಕೆಯನ್ನ ಕೊಡಲಾಗಿದೆ. ಒತ್ತೆಯಾಳುಗಳನ್ನು ಬಿಡಿಸ್ಕೊಳ್ಳೋದಕ್ಕೆ ಪಾಕಿಸ್ತಾನದ ಸೈನ್ಯ ಹರಸಾಹಸವನ್ನ ಪಡ್ತಾ ಇದೆ. ಬಲೂಚಿಸ್ತಾನ ಪಾಕಿಸ್ತಾನದ ಒಂದು ಪ್ರಾಂತ್ಯ. ಪಾಕಿಸ್ತಾನದಲ್ಲಿ ನಾಲ್ಕು ಪ್ರಾಂತ್ಯಗಳಿವೆ, ಅದರಲ್ಲೊಂದು ಬಲೂಚಿಸ್ತಾನ. ಬಲೂಚಿಸ್ತಾನದ ಮ್ಯಾಪ್ ಎಲ್ಲಿದೆ ಭಾರತವನ್ನ ನೋಡಿದ್ರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬಲೂಚಿಸ್ತಾನದ ಮ್ಯಾಪ್ ಅನ್ನ ನೋಡ್ತಾ ಇದ್ದೀರಿ. ಈ ಭಾರತ ಪಾಕಿಸ್ತಾನ ಡಿವೈಡ್ ಆದ ನಂತರ ಬಲೂಚಿಸ್ತಾನ ಮತ್ತು ಪಾಕಿಸ್ತಾನ ಅವೆರಡೂ ಕೂಡ ಪ್ರತ್ಯೇಕ ರಾಷ್ಟ್ರಗಳಾಗೋದಕ್ಕೆ ಬಯಸಿದ್ವು. ಆದರೆ ಕಾಲಾನಂತರದಲ್ಲಿ ಪಾಕಿಸ್ತಾನ ಸೇನೆ ಹೇಗೆ ಆಕ್ ಪಾಕಿಸ್ ಪಾಕ್ ಆಕ್ರಮಿತ ಕಾಶ್ಮೀರ ಇವತ್ತು ಪಾಕಿಸ್ತಾನದ ಬಳಿ ಇದೆ, ಅದನ್ನು ವಶಕ್ಕೆ ಪಡಿತು. ಅದರಂತೆ ಬಲೂಚಿಸ್ತಾನವನ್ನು ಕೂಡ ಪಾಕಿಸ್ತಾನಿ ಸೇನೆ ಆಕ್ರಮಿಸಿಕೊಳ್ತು. ಈಗ ಕಳೆದ ಎಪ್ಪತ್ತೆಂಟು ವರ್ಷಗಳಿಂದ ನಿರಂತರವಾಗಿ ಬಲೂಚಿಸ್ತಾನದಲ್ಲಿ ಬಲೂಚಿ ಲಿಬರೇಷನ್ ಆರ್ಮಿ ಪಾಕಿಸ್ತಾನದ ಸೈನ್ಯದ ವಿರುದ್ಧ ಹೋರಾಡ್ತಾ ಇದೆ. ಅದರ ಭಾಗವಾಗಿ ಟ್ರೈನ್ ಹೈಜಾಕ್ ಆಗಿದೆ. ಏನಾಗಿದ್ದು ನಿನ್ನೆ ಮಧ್ಯಾಹ್ನ? ಬಲೂಚಿಸ್ತಾನದ ರಾಜಧಾನಿ ಕ್ವೆಟ್ಟಾ, ಆ ಕ್ವೆಟ್ಟಾದಿಂದ ಪೇಶಾವರಕ್ಕೆ ಹೊರಟಿತ್ತು ಜಾಫರ್ ಎಕ್ಸ್ಪ್ರೆಸ್ ರೈಲು. ಆ ರೈಲನ್ನು ನಿಲ್ಲಿಸೋದಕ್ಕೆ ಬಲೂಚಿ ಹೋರಾಟಗಾರರು ಏನ್ ಮಾಡಿದ್ರು? ಬಾಂಬ್ ಬ್ಲಾಸ್ಟ್ ಮಾಡಿದ್ರು. ಫಿಲ್ಮಿ ಸ್ಟೈಲ್ನಲ್ಲಿ ನಡೀತು ಈ ಹೈಜಾಕ್ ಪ್ರಹಸನ. ಬಾಂಬ್ ಬ್ಲಾಸ್ಟ್ ಮಾಡಿ ದವರ್ ಬೋಲನ್ ಬಳಿ ಊರು ಬೋಲನ್ ಅನ್ನುವಂತಹ ಜಿಲ್ಲೆ, ಅಲ್ಲಿ ರೈಲ್ವೆ ಹಳಿ ಮೇಲೆ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ.
ರೈಲ್ ಯಾವಾಗ ನಿಂತ್ಕೊಳ್ತೋ ತಕ್ಷಣ ನೂರಕ್ಕೂ ಹೆಚ್ಚು ಬಲೂಚಿ ಲಿಬರೇಷನ್ ಆರ್ಮಿಯ ಸೈನಿಕರು, ಅವರು ಅದನ್ನು ಸೈನ್ಯ ಅಂತ ಹೇಳ್ಕೊಳ್ತಾರೆ, ಅವರು ಗುಂಡಿನ ದಾಳಿಯನ್ನ ಮಾಡ್ತಾರೆ. ಲೋಕೋ ಪೈಲಟ್ಗಳಿಗೆ ಗಂಭೀರ ಗಾಯ ಆಗುತ್ತೆ, ಕೆಲ ಪ್ರಯಾಣಿಕರ ಮೇಲೂ ಫೈರಿಂಗ್ ಆಗುತ್ತೆ. ಈ ಸಂದರ್ಭದಲ್ಲಿ ರೈಲಿನ ರಕ್ಷಣೆಗಿದ್ದಂತಹ ಆರು ಪಾಕಿಸ್ತಾನಿ ಸೈನಿಕರನ್ನ ಹತ್ಯೆ ಮಾಡಲಾಗುತ್ತೆ. ಈ ದೃಶ್ಯವನ್ನ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ರಿಲೀಸ್ ಮಾಡಿರುವಂತಹ ವಿಡಿಯೋ ಇದು. ಒಂಬತ್ತು ಬೋಗಿಗಳಲ್ಲಿ ಐದುನೂರಕ್ಕೂ ಹೆಚ್ಚು ಪ್ರಯಾಣಿಕರಿದ್ರು. ಅಂತಹ ರೈಲನ್ನ ವಶಕ್ಕೆ ಪಡಿತಾರೆ. ಒಂದು ಸ್ವಲ್ಪ ಸಮಯ ಆದ ನಂತರ ರೈಲ್ನಲ್ಲಿದ್ದಂತಹ ಮಹಿಳೆಯರು, ಮಕ್ಕಳು ಮತ್ತು ಬಲೂಚಿಸ್ತಾನದ ಪ್ರಯಾಣಿಕರು ಯಾರಿದ್ರು ಅವರನ್ನ ರಿಲೀಸ್ ಮಾಡಲಾಗುತ್ತೆ. ಆ ನಂತರ ನಾನೂರಕ್ಕೂ ಹೆಚ್ಚು ಜನರನ್ನ ಒತ್ತೇರಿಸ್ಕೊಳ್ತಾರೆ. ಮಧ್ಯಾಹ್ನದ ನಂತರ ಇನ್ನೂ ಒಂದು ಸ್ವಲ್ಪ ಹೊತ್ತಾದ ಮೇಲೆ ಒಂದಷ್ಟು ಜನರನ್ನ ಬಿಟ್ಟು ಕಳಿಸಲಾಗುತ್ತೆ. ನಿನ್ನೆ ಮಧ್ಯಾಹ್ನದಿಂದ ಈವರೆಗೆ ಬಲೂಚಿಗಳು ಮತ್ತೆ ಪಾಕಿಸ್ತಾನದ ಸೈನ್ಯದ ಮಧ್ಯೆ ಗುಂಡಿನ ಚಕಮಕಿ ಆಗ್ತಾ ಇದೆ. ನಿನ್ನೆ ಸಂಜೆ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ, ಬಲೂಚಿಸ್ತಾನ್ ವಿಮೋಚನಾ ಸೇನೆ ಒಂದು ಹೇಳಿಕೆಯನ್ನ ರಿಲೀಸ್ ಮಾಡಿದೆ. ನೂರು ಜನರನ್ನ ನಾವು ಒತ್ತೆಯಾಳಾಗಿರಿಸ್ಕೊಂಡಿದ್ದೀವಿ ಅಂತ ಹೇಳಿಕೆ. ಯಾರ್ಯಾರು ಸೈನಿಕರಿದ್ದಾರೆ? ಪಾಕಿಸ್ತಾನದ ಸೈನ್ಯದಲ್ಲಿ ಕೆಲಸ ಮಾಡುವಂತಹ ಸೈನಿಕರು, ಭಯೋತ್ಪಾದನಾ ನಿಗ್ರಹ ದಳದ ಅಧಿಕಾರಿಗಳು, ಜೊತೆಗೆ ಪಾಕಿಸ್ತಾನದ intelligence agency I S I I S ಐನ ಅಧಿಕಾರಿಗಳೆಲ್ಲರೂ ಸೇರಿ ನೂರು ಜನರನ್ನ ಬಲೂಚಿಗಳು ಒತ್ತೆಯಾಳುಗಳಾಗಿ ಇರಿಸಿಕೊಂಡಿದ್ದಾರೆ. ಪಾಕಿಸ್ತಾನ ತನ್ನ ಸೇನೆಯ ಡ್ರೋನ್ಗಳನ್ನು ಬಿಟ್ಟು ಆ ಡ್ರೋನ್ಗಳನ್ನು ಕೂಡ ಹೊಡೆದುರುಳಿಸಿದ್ದಾರೆ. ಈಗ ಪಾಕಿಸ್ತಾನ ಮತ್ತು ಬಲೂಚಿಸ್ತಾನದ ಪ್ರತ್ಯೇಕತಾವಾದಿಗಳ ಮಧ್ಯೆ ಸಂಘರ್ಷ ಆಗ್ತಾ ಇದೆ. ಬಲೂಚಿಸ್ತಾನಗಳೇನು ಹೇಳ್ತಿದ್ದಾರೆ ಬಲೂಚಿಸ್ತಾನಿಗಳೇನು ಹೇಳ್ತಿದ್ದಾರೆ, ಮಾತುಕತೆಗೆ ನಾವು ರೆಡಿ ಇಲ್ಲ, ನಮ್ಮ ಈ ಕಾರ್ಯಾಚರಣೆ ಪಾಕಿಸ್ತಾನ ಮತ್ತು ಚೀನಾಗೆ ಎಚ್ಚರಿಕೆ ಅಂತ ನೇರವಾಗಿ ಮಾತನಾಡ್ತಾ ಇದ್ದಾರೆ. ಒಂದು ವೇಳೆ ಪಾಕಿಸ್ತಾನದ ಸೈನ್ಯ ಬಲೂಚಿಸ್ತಾನದ ಮೇಲೆ ಸೇನಾ ಕಾರ್ಯಾಚರಣೆಯನ್ನ ನಡೆಸಿದ್ರೆ ಎಲ್ಲ ಒತ್ತೆಯಾಳುಗಳನ್ನು ಹತ್ಯೆ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡಲಾಗಿದೆ. ಮಕ್ಕಳು ಮತ್ತು ಮಹಿಳೆಯರು ಮತ್ತು ಬಲೂಚ್ ಪ್ರಯಾಣಿಕರನ್ನ ನಾವು ರಿಲೀಸ್ ಮಾಡಿದ್ದೀವಿ, ಪಾಕಿಸ್ತಾನ ಸರ್ಕಾರದ ಸಿಬ್ಬಂದಿಯನ್ನ ಮಾತ್ರ ನಾವು ಒತ್ತೇರಿಸ್ಕೊಂಡಿದ್ದೀವಿ. ಚೀನಾ ಮತ್ತು ಪಾಕಿಸ್ತಾನ ಬಲೂಚಿಸ್ತಾನದಿಂದ ಹಿಂದೆ ಹೋಗಬೇಕು, ನಮ್ಮ ನೆಲ ಜಲದ ರಕ್ಷಣೆ ನಮ್ಮ ಹೊಣೆ, ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಚೀನಾ ಪಾಕಿಸ್ತಾನದಿಂದ ನಾವು ಬಲೂಚಿಸ್ತಾನವನ್ನ ಕಾಪಾಡ್ತೀವಿ ಅಂತ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅಧಿಕೃತವಾದ ಹೇಳಿಕೆಯನ್ನ ರಿಲೀಸ್ ಮಾಡಿದೆ. ಯಾಕೆ ಬಲೂಚಿಸ್ತಾನ ಬಲೂಚಿಸ್ತಾನ ಮತ್ತು ಪಾಕಿಸ್ತಾನದ ಮಧ್ಯೆ ನಿರಂತರವಾದ ಸಂಘರ್ಷ? ಪಾಕಿಸ್ತಾನದ ಒಂದು ಪ್ರಾಂತ್ಯವೇ ಆದರೂ ಕೂಡ ಬಲೂಚಿಸ್ತಾನ ತಮ್ಮದು ಸ್ವತಂತ್ರ ದೇಶ ಅಂತ ಕ್ಲೈಮ್ ಮಾಡಿಕೊಡ್ತಾರೆ ಬಲೂಚಿ ಬಲೂಚ್ ಲಿಬರೇಷನ್ ಆರ್ಮಿಯವರು. ಒಂದಷ್ಟು ವಿಸ್ತಾರವಾದಂತಹ ಪ್ರದೇಶ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯ ವಶದಲ್ಲಿದೆ. ತನ್ನದೇ ಸೈನ್ಯ ಇದೆ, ತನ್ನದೇ ಸರ್ಕಾರ, ಆಡಳಿತ ಎಲ್ಲವನ್ನೂ ಮಾಡುತ್ತೆ. ಪಾಕಿಸ್ತಾನದ ಒಳಗಿರುವ ಬಲೂಚಿಸ್ತಾನದ ಪ್ರಾಂತ್ಯದಲ್ಲಿ ಒಂದಷ್ಟು ಭಾಗದಲ್ಲಿ ಪಾಕಿಸ್ತಾನದ ಸರ್ಕಾರದ ಆಡಳಿತ ಇದೆ, ಪಾಕಿಸ್ತಾನದ ಸೈನ್ಯ ಇದೆ. ಹೇಗಾದರೂ ಮಾಡಿ ಬಲೂಚಿಗಳನ್ನು ಮಟ್ಟ ಹಾಕಬೇಕು ಅಂತ ಎಪ್ಪತ್ತೆಂಟು ವರ್ಷಗಳಿಂದ ಪಾಕಿಸ್ತಾನ ನಿರಂತರವಾಗಿ ಹೋರಾಡ್ತಾ ಇದೆ. ಆದರೆ ಬಲೂಚಿಗಳನ್ನು ಮಣಿಸೋದಕ್ಕೆ ಸಾಧ್ಯ ಆಗಿಲ್ಲ. ಬಲೂಚಿಗಳು ಕೂಡ ಈ ಯುದ್ಧವನ್ನು ಇಲ್ಲಿಗೆ ನಿಲ್ಲಿಸುವ ನಿಲ್ಲಿಸೋ ನಿಲ್ ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇಲ್ಲ. ಪ್ರತ್ಯೇಕತಾವಾದಿಗಳ ಬೇಡಿಕೆ ಏನು? ಬಲೂಚಿಸ್ತಾನ ಪ್ರತ್ಯೇಕ ದೇಶ ಆಗಬೇಕು ಅಂತ. ಎಷ್ಟೆಲ್ಲ ಸಂಘರ್ಷಗಳಾಗಿದ್ದಾವೆ ಈ ಘಟನೆಯನ್ನು ಬಿಟ್ಟರೆ ನಿರಂತರವಾಗಿ ಆಗ್ತಾನೆ ಇರುತ್ತೆ. ಉದಾಹರಣೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಒಂದು ಸೀರೀಸ್ ಆಫ್ ಇವೆಂಟ್ಸ್ ಬಗ್ಗೆ ಹೇಳ್ತೀನಿ ನಾನು. ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಬಲೂಚಿಸ್ತಾನದಲ್ಲಿ ಬಸ್ಸು ಮತ್ತು ಗೂಡ್ಸ್ ಟ್ರಕ್ ಮೇಲೆ ದಾಳಿಯಾಯಿತು, ಐವತ್ತೊಂದು ಜನ ಬಲಿಯಾದರು. ಒಂಬತ್ತು ನವೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಕ್ವೆಟ್ಟಾದ ರೈಲ್ವೆ ಪ್ಲಾಟ್ಫಾರ್ಮ್ ಮೇಲೆ ಬಾಂಬ್ ಸ್ಫೋಟ ಆಯಿತು, ಇಪ್ಪತ್ನಾಲ್ಕು ಜನ ಸತ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಕ್ವೆಟ್ಟಾದಲ್ಲಿ ಗುಂಡಿನ ದಾಳಿ, ಹತ್ತು ಜನ ಬಲಿಯಾದರು. ಎರಡು ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ ಚೀನಾ ರಾಯಭಾರ ಕಚೇರಿ ಮೇಲೆ ದಾಳಿಯಾಯಿತು ಕರಾಚಿಯಲ್ಲಿ, ಏಳು ಮಂದಿಯ ಹತ್ಯೆಯಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ ಹತ್ತು ಕ್ವೆಟ್ಟಾದಲ್ಲಿ ಪೊಲೀಸರ ವಾಹನದ ಮೇಲೆ ದಾಳಿಯಾಯಿತು, ನಾಲ್ಕು ಜನ ಬಲಿಯಾದರು. ಎರಡು ಸಾವಿರದ ಹತ್ತೊಂಬತ್ತು ಮೇ ಹನ್ನೊಂದು ಗ್ವಾದರ್ನಲ್ಲಿ ಫೈವ್ ಸ್ಟಾರ್ ಹೋಟೆಲ್ ಮೇಲೆ ದಾಳಿಯಾಯಿತು, ಮೂರು ಜನರ ಹತ್ಯೆಯಾಯಿತು. ನಿರಂತರವಾಗಿ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಪಾಕಿಸ್ತಾನದ ಪೊಲೀಸರು ಮತ್ತು ಪಾಕಿಸ್ತಾನದ ಸೈನ್ಯವನ್ನು ಟಾರ್ಗೆಟ್ ಮಾಡಿಕೊಂಡು ಬಲೂಚಿಸ್ತಾನದಲ್ಲಿ ಹೋರಾಟವನ್ನು ಮಾಡ್ತಾ ಇದೆ. ಏನು ಅವರ ಬೇಡಿಕೆ ಏನು? ಅವರ ಬೇಡಿಕೆ ಇರುವಂಥದ್ದು ಬಲೂಚಿಸ್ತಾನವನ್ನು ಪ್ರತ್ಯೇಕ ದೇಶ ಅಂತ ಘೋಷಣೆ ಮಾಡಬೇಕು. ಪಾಕಿಸ್ತಾನ ಈವರೆಗೆ ಬಂಧಿಸಿರುವಂತಹ ಬಲೂಚ್ ಹೋರಾಟಗಾರರನ್ನ ತಕ್ಷಣವೇ ಬಿಡುಗಡೆ ಮಾಡಬೇಕು ಅನ್ನೋದು ಅವರ ಒತ್ತಾಯ. ಜೊತೆಗೆ ಚೀನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್ ಇದೆಯಲ್ಲ, ಚೀ ಚೀನಾ ಪಾಕಿಸ್ತಾನದಲ್ಲಿ ಅಭಿವೃದ್ಧಿ ಯೋಜನೆಗಳನ್ನು ಮಾಡ್ತಾ ಇದೆ ಸಿಪೆಕ್, ಆ ಯೋಜನೆಯನ್ನು ತಕ್ಷಣ ನಿಲ್ಲಿಸಬೇಕು. ಬಲೂಚಿಸ್ತಾನದಲ್ಲಿ ಹಾದು ಹೋಗುತ್ತೆ ಸಿಪೆಕ್ ಯೋಜನೆ, ಅದು ನಿಲ್ಲಿಸಬೇಕು. ಚೀನಾ ಪಾಕಿಸ್ತಾನ ಎಕನಾಮಿಕ್ ಕಾರಿಡಾರ್ ತಕ್ಷಣ ನಿಲ್ಲಿಸಬೇಕು ಅನ್ನೋದು ಅವರ ಒತ್ತಾಯ. ಬಲೂಚಿಸ್ತಾನ ಒಂದು ಪಾಕಿಸ್ತಾನದ ಒಂದು ಪ್ರಾಂತ್ಯ, ಕೇವಲ ಪಾಕಿಸ್ತಾನಕ್ಕಷ್ಟೇ ಸೀಮಿತವಾಗಿ ಉಳ್ಕೊಂಡಿಲ್ಲ ಬಲೂಚಿಸ್ತಾನ. ಬಲೂಚಿಸ್ತಾನ ಪ್ರಾಂತ್ಯ ಅಫ್ಘಾನಿಸ್ತಾನದಲ್ಲೂ ಹರಡಿಕೊಂಡಿದೆ, ಜೊತೆಗೆ ಪಕ್ಕದ ಇರಾನ್ಗೂ ಚಾಚಿಕೊಂಡಿದೆ. ಪಾಕಿಸ್ತಾನ, ಇರಾನ್ ಮತ್ತು ಅಫ್ಘಾನಿಸ್ತಾನ ಮೂರೂ ದೇಶಗಳನ್ನು ಒಳಗೊಂಡಿರುವಂತಹ ಪ್ರಾಂತ್ಯ. ಈಗ ಹೋರಾಟ ಆಗ್ತಾ ಇರೋದು ಪಾಕಿಸ್ತಾನದ ವಶದಲ್ಲಿರುವಂತಹ ಬಲೂಚಿಸ್ತಾನದಲ್ಲಿ. ಇರಾನ್ನಲ್ಲೂ ಹೋರಾಟ ಇದೆ ಆ ಪ್ರಾಂತ್ಯದಲ್ಲಿ. ಪಾಕಿಸ್ತಾನದ ಒಟ್ಟು ನಾಲ್ಕು ಪ್ರಾಂತ್ಯ ಇದೆ ಪಾಕಿಸ್ತಾನದಲ್ಲಿ, ಅದರ ಅದರಲ್ಲಿ ಬಲೂಚಿಸ್ತಾನ ಒಂದು. ಪಾಕಿಸ್ತಾನದಲ್ಲಿ ಪಂಜಾಬ್, ಸಿಂಧ್, ಖೈಬರ್ ಪಖ್ತುಂಖ್ವಾ ನಾ ಮೂರು ಪ್ರಾಂತ್ಯ, ಅದರ ಜೊತೆಗೆ ಬಲೂಚಿಸ್ತಾನ ಅಂತ ಅನ್ನುವ ನಾಲ್ಕು ಪ್ರಾಂತ್ಯ. ಆಡಳಿತದ ಕಾರಣದಿಂದಾಗಿ ನಾಲ್ಕು ಡಿವಿಷನ್ ಅನ್ನು ಪಾಕಿಸ್ತಾನ ಮಾಡಿಕೊಂಡಿದೆ. ಪಾಕಿಸ್ತಾನದಿಂದ ಬೇರೆಯಾಗಬೇಕು ಅಂತ ಬಲೂಚಿಸ್ತಾನ ಹೋರಾಟ.
ಮೂರು ದೇಶಗಳ ಮಧ್ಯೆ ಹಂಚಿ ಹೋಗಿದೆ. ಮೂರೂ ದೇಶಗಳಲ್ಲೂ ಕೂಡ ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ನಿರಂತರವಾದ ಹೋರಾಟ ಆಗ್ತಾ ಇದೆ. ಬ್ರಿಟಿಷ್ ಆಡಳಿತದ ಕಾಲದಿಂದಲೂ ಕೂಡ ನಿರಂತರವಾಗಿ ಸಂಘರ್ಷ ಇದೆ. ಮೊದಲಿಗೆ ಬ್ರಿಟಿಷರ ಬ್ರಿಟಿಷರು ಭಾರತದ ಭಾರತವನ್ನು ಆಳ್ವಿಕೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಅವಿಭಜಿತ ಭಾರತದ ಭಾಗ ಆಗಿತ್ತು ಬಲೂಚಿಸ್ತಾನ. ಆಗ ಭಾರತದಲ್ಲಿ ಹೇಗೆ ಪ್ರಿನ್ಸ್ಲಿ ಪ್ರಿನ್ಸಿ ಸ್ಟೇಟ್ಗಳಿದ್ವಲ್ಲ, ರಾಜ ಮನೆತನಗಳಿಗೆ ಆಡಳಿತ ಮಾಡೋದಕ್ಕೆ ಅವಕಾಶ ಕೊಟ್ಟಿತ್ತಲ್ಲ ಬ್ರಿ ಬ್ರಿಟಿಷರು, ಅದೇ ರೀತಿಯಾಗಿ ಅಲ್ಲೂ ಕೂಡ ಬಲೂಚಿಸ್ತಾನದಲ್ಲಿ ಬುಡಕಟ್ಟು ದೊರೆಗಳಿಗೆ ಆಳ್ವಿಕೆ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ರು ಬ್ರಿಟಿಷರು. ಸಾವಿರದ ಎಂಟುನೂರ ಅರವತ್ತರಲ್ಲೇ ಬ್ರಿಟಿಷರು ಬಲೂಚಿಸ್ತಾನದ ಖಲಾತ್ ರಾಜಮನೆತನ ಮತ್ತು ಭೂತಾನ್ನ ರಾಜಮನೆತನ, ಸಿಕ್ಕಿಂನ ರಾಜಮನೆತನ ಜೊತೆಗೆ ನೇಪಾಳದ ರಾಜಮನೆತನಕ್ಕೆ ಅನಾಟಮಿಯ ನೀವು ಸ್ವಾಯತ್ತತೆಯನ್ನು ಕೊಡಲಾಗಿತ್ತು, ನೀವೇ ಆಳ್ವಿಕೆಯನ್ನು ಮಾಡಿಕೊಳ್ಳಿ ಅಂತ ಸಾವಿರದ ಎಂಟುನೂರ ಅರವತ್ತರಲ್ಲಿ. ಆಗಿನಿಂದಲೂ ಕೂಡ ಬಲೂಚಿಗಳನ್ನು ಬಲೂಚಿಗಳೇ ಆಳ್ವಿಕೆ ಮಾಡ್ಕೊಂಡು ಬರ್ತಾ ಇದ್ರು. ಅದಾದ ನಂತರ ಪಾಕಿಸ್ತಾನ ಆಕ್ಯುಪೈ ಮಾಡ್ಕೊಳ್ತು. ಹೇಗೆ? ಭಾರತ ಮತ್ತು ಪಾಕಿಸ್ತಾನಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕು ಪಾಕಿಸ್ತಾನಕ್ಕೆ, ಆಗಸ್ಟ್ ಹದಿನೈದು ಭಾರತಕ್ಕೆ. ಆದರೆ ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳಿಗೆ ಮೊದಲೇ ಬಲೂಚಿಸ್ತಾನ ಸ್ವಾತಂತ್ರ್ಯ ಆಗಿತ್ತು. ಬ್ರಿಟಿಷ್ ಆಳ್ವಿಕೆಯ ವೇಳೆ ಬಲೂಚಿಸ್ತಾನದ ರಾಜ ಕಲಾತ್ ರಾಜಮನೆತನ, ಅವರ ಮನೆತನ, ಅವರ ಆಳ್ವಿಕೆಯನ್ನು ಮಾಡ್ತಾ ಇದ್ರು. ಬ್ರಿಟಿಷರ ಜೊತೆ ಹೇಗೆ ಭಾರತದಲ್ಲಿ ಹೋರಾಟ ಆಯಿತೋ ಹಾಗೇನೆ ಬಲೂಚಿಸ್ತಾನದಲ್ಲೂ ಹೋರಾಟ ಆಗಿತ್ತು. ಅದನ್ನು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹನ್ನೊಂದು ಪಾಕಿಸ್ತಾನ ಸ್ವತಂತ್ರ ಆಗೋದಕ್ಕೆ ಮೂರು ದಿನ ಮೊದಲು ಬಲೂಚಿಸ್ತಾನವನ್ನು ಸ್ವತಂತ್ರ ದೇಶ ಅಂತ ಬ್ರಿಟನ್ ಘೋಷಣೆ ಮಾಡ್ತು, ಬ್ರಿಟಿಷರು ಘೋಷಣೆ ಮಾಡಿದ್ರು. ಭಾರತಕ್ಕೂ ನಾಲ್ಕು ದಿನ ಮೊದಲು, ಪಾಕಿಸ್ತಾನಕ್ಕೂ ಮೂರು ದಿನ ಮೊದಲು ಪ್ರತ್ಯೇಕ ಬಲೂ ಬಲೂಚಿಸ್ತಾನ ಆಗಬೇಕು ಅಂತ ವಾದ ಮಂಡಿಸಿದ್ಯಾರು? ಮೊಹಮ್ಮದ್ ಅಲಿ ಜಿನ್ನಾ. ಯಾವ ವ್ಯಕ್ತಿ ಭಾರತದಿಂದ ಪ್ರತ್ಯೇಕವಾಗಿ ಪಾಕಿಸ್ತಾನ ಪ್ರ ಪ್ರತ್ಯೇಕ ದೇಶ ಆಗಬೇಕು ಅಂತ ವಾದ ಮಾಡಿದ್ರೋ ಅದೇ ವ್ಯಕ್ತಿ ಬಲೂಚಿಸ್ತಾನವೂ ಕೂಡ ಪ್ರತ್ಯೇಕ ದೇಶ ಆಗಬೇಕು ಅಂತ ವಾದ ಮಾಡಿದ್ರು. ಯಾಕೆ? ಇದೇ ಮೊಹಮ್ಮದ್ ಅಲಿ ಜಿನ್ನಾ ಕಲಾತ್ ರಾಜಮನೆತನದ ರಾಜ ಅಹ್ಮದ್ ಯಾರ್ ಖಾನ್ ಪರವಾಗಿ ವಕೀಲ್ನಾಗಿ ಕೆಲಸ ಮಾಡಿದ್ರು ಜಿನ್ನಾ. ಆ ಕಾರಣದಿಂದಾಗಿ ಬಲೂಚಿಸ್ತಾನ ಪ್ರತ್ಯೇಕ ದೇಶ ಆಗಬೇಕು, ಅವರದ್ದು ವಿಭಿನ್ನ ಸಂಸ್ಕೃತಿ ಇದೆ, ಪಾಕಿಸ್ತಾನದ ಬೇರೆ ಪ್ರಾಂತ್ಯಗಳಿಗೆ ಹೋಲಿಕೆ ಮಾಡಿದ್ರೆ ವಿಭಿನ್ನವಾದಂತಹ ಸಂಸ್ಕೃತಿ, ಜೀವನ ಶೈಲಿ ಬಲೂಚಿಸ್ತಾನದ ಜನರಲ್ಲಿದೆ, ಹಾಗಾಗಿ ಅದು ಪ್ರತ್ಯೇಕ ದೇಶ ಆಗಬೇಕು ಅನ್ನುವಂತಹ ವಾದವನ್ನು ಬ್ರಿಟಿಷರ ಮುಂದೆ ಮೊಹಮ್ಮದ್ ಅಲಿ ಜಿನ್ನಾ ಇಟ್ಟಿದ್ರು. ಆ ವಾದವನ್ನು ಬ್ರಿಟನ್ ಸರ್ಕಾರ ಒಪ್ಪಿತ್ತು. ಹಾಗಾಗಿ ಭಾರತ ಮತ್ತು ಪಾಕಿಸ್ತಾನಕ್ಕೆ ಮೊದಲೇ ಆಗಸ್ಟ್ ಹನ್ನೊಂದನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಬಲೂಚಿಸ್ತಾನ ಬ್ರಿಟಿಷರಿಂದ ಸ್ವಾತಂತ್ರ್ಯ ಆಯಿತು. ಆದರೆ ಪಾಕಿಸ್ತಾನ ಏನು ಮಾಡ್ತು? ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಏಕಾಏಕಿ ಬಲೂಚಿಸ್ತಾನದ ಮೇಲೆ ಸೇನೆಯನ್ನು ನುಗ್ಗಿಸ್ತು. ಹೇಗೆ ಕಾಶ್ಮೀರದ ಭಾಗದ ಮೇಲೆ ಪಾಕಿಸ್ತಾನ ಸೇನೆ ನುಗ್ಗಿಸಿ ಇವತ್ತಿನ ಪಿ ಒ ಕೆಯನ್ನು ವಶಕ್ಕೆ ಪಡಿತೋ ಅದೇ ರೀತಿಯಲ್ಲಿ ಪಾಕಿಸ್ತಾನದ ಸೈನ್ಯ ಬಲೂಚಿಸ್ತಾನವನ್ನು ವಶಕ್ಕೆ ಪಡೆಯಿತು. ಇವತ್ತಿನ ಒಟ್ಟಾರೆ ಬಲೂಚಿಸ್ತಾನದಲ್ಲಿ ಶೇಕಡ ಅರವತ್ತರಷ್ಟು ಬಲೂಚ್ ಪ್ರಾಂತ್ಯ ಪಾಕಿಸ್ತಾನದ ವಶದಲ್ಲಿದೆ. ಉಳಿದ ಭಾಗ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಲೂಚಿಸ್ತಾನದ ಮೇಲೆ ಇರಾನ್ ಆಕ್ ಆಕ್ರಮಣ ಮಾಡ್ತು. ಈಗ ಶೇಕಡ ಇಪ್ಪತ್ತೈದರಷ್ಟು ಬಲೂಚ್ ಭೂಮಿ ಇರಾನ್ ವಶದಲ್ಲಿದೆ. ಇನ್ನು ಆಫ್ಘಾನಿಸ್ತಾನದ ವಶದಲ್ಲಿ ಶೇಕಡ ಹದಿನೈದು ಪರ್ಸೆಂಟ್ನಷ್ಟು ಬಲೂಚ್ ಭೂಮಿ ಇದೆ. ಒಟ್ಟಾರೆ ಇಡೀ ಪ್ರಾಂತ್ಯ ಮೂರು ದೇಶಗಳಲ್ಲಿ ಹರಿದು ಹಂಚಿ ಹೋಗಿದೆ. ಪಾಕಿಸ್ತಾನದ ಬಳಿ ಸಿಕ್ಸ್ಟಿ ಪರ್ಸೆಂಟು, ಇಪ್ಪತ್ತೈದು ಪರ್ಸೆಂಟ್ ಇರಾನ್ ಬಳಿ, ಆಫ್ಘಾನಿಸ್ತಾನದ ಬಳಿ ಹದಿನೈದು ಪರ್ಸೆಂಟು. ತಮ್ಮ ಸ್ವಂತ ದೇಶ ಕಟ್ಕೊಳ್ಬೇಕು ಅಂತ ಬಲೂಚಿಗಳು ಎಪ್ಪತ್ತೆಂಟು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸುದ್ದಿ ಇದೆ ಬಲೂಚಿಸ್ತಾನದ ವಿಷಯವಾಗಿ. ಬಲೂಚಿಸ್ತಾನ ಭಾರತವನ್ನು ಸೇರೋದಕ್ಕೆ ಬಯಸಿತ್ತು. ಯಾವಾಗ ಪಾಕಿಸ್ತಾನ ಆಕ್ರಮಣ ಮಾಡುತ್ತೆ ಬಲೂಚಿಸ್ತಾನದ ಮೇಲೆ, ಆಗ ಒಂದು ಆಫರ್ ಭಾರತಕ್ಕೆ ಬರುತ್ತೆ, ನಾವು ಭಾರತದ ಭಾಗವಾಗ್ತೀವಿ ಅಂತ. ಅದನ್ನು ನಿರಾಕರಿಸಿದವರು ಈ ದೇಶದ ಮೊದಲ ಪ್ರಧಾನಿ ನೆಹರು. ಪಾಕಿಸ್ತಾನ ಸ್ವತಂತ್ರ ಆದ ಮೇಲೆ ಮೊಹಮ್ಮದ್ ಅಲಿ ಜಿನ್ನಾ ವರಸೆಯನ್ನು ಬದಲಿಸ್ತಾರೆ. ಬಲೂಚಿಸ್ತಾನ ಪ್ರತ್ಯೇಕ ದೇಶ ಆಗಬೇಕು ಅಂತ ಬ್ರಿಟಿಷರ ಮುಂದೆ ವಾದ ಮಂಡಿಸಿದ್ದಂತಹ ಮೊಹಮ್ಮದ್ ಅಲಿ ಜಿನ್ನಾ ಪಾಕಿಸ್ತಾನ ಸ್ವತಂತ್ರ ಆದ ಮೇಲೆ ಪಾಕಿಸ್ತಾನದ ಜೊತೆ ವಿಲೀನ ಒಪ್ಪಂದ ಮಾಡ್ಕೊಳ್ಳಿ ಅಂತ ಕಲಾತ್ ರಾಜಮನೆತನದ ಮೇಲೆ ಒತ್ತಡವನ್ನು ಹೇರ್ತಾರೆ. ಬಲೂಚಿಸ್ತಾನವನ್ನು ಆಳ್ತಿದ್ದಂತಹ ಕಲಾತ್ ರಾಜರ ಮೇಲೆ ಮೊಹಮ್ಮದ್ ಅಲಿ ಜಿನ್ನಾ ಒತ್ತಡ ಹೇರ್ತಾರೆ, ಭಾರತದ ಭಾಗವಾಗಿ ಇಲ್ಲಾಂದ್ರೆ ಸೇನಾ ದಾಳಿ ಮಾಡಬೇಕಾಗತ್ತೆ ಅಂತ. ಯಾವಾಗ ಬಲೂಚಿಸ್ತಾನಕ್ಕೆ ತಮ್ಮ ಮೇಲೆ ಪಾಕಿಸ್ತಾನದ ಸೈನ್ಯ ದಾಳಿ ಮಾಡುತ್ತೆ ಅನ್ನುವ ವಿಷಯ ಗೊತ್ತಾಗುತ್ತೋ ತಕ್ಷಣಕ್ಕೆ ಬಲೂಚಿಗಳು ಒಂದು ಪ್ಲಾನ್ ಮಾಡ್ತಾರೆ, ನಾವು ಭಾರತದ ಭಾಗವಾಗಿ ಬಿಡೋಣ, ಪಾಕಿಸ್ತಾನದ ಭಾಗವಾಗಿರೋದು ಬೇಡ ಅಂತ. ಭಾರತದ ಭಾಗವಾಗೋದಕ್ಕೆ ನೆಹರು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾರೆ, ನಾವು ಭಾರತವನ್ನ ಸೇರುವ ನಿರ್ಧಾರ ಮಾಡಿದ್ದೀವಿ, ನಮ್ಮನ್ನ ಭಾರತದ ಭಾಗವನ್ನಾಗಿ ಮಾಡ್ಕೊಳ್ಳಿ ಅಂತ. ಆಗ ನೆಹರು ಸರ್ಕಾರ ಆ ಮನವಿಯನ್ನ ತಿರಸ್ಕಾರ ಮಾಡ್ತಾರೆ. ಖಲಾತ್ ರಾಜ, ಅವತ್ತಿನ ಖಲಾತ್ ರಾಜ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬಲೂಚಿಸ್ತಾನವನ್ನು ಆಳ್ತಾ ಇದ್ದದ್ದು ಅಹ್ಮದ್ ಯಾರ್ ಖಾನ್, ಖಲಾತ್ ರಾಜಮನೆತನದ ರಾಜ. ಆತನ ಸಹೋದರನ ಮೂಲಕ ಭಾರತಕ್ಕೆ ಮನವಿಯನ್ನ ಮಾಡ್ತಾರೆ, ಬಲೂಚಿಸ್ತಾನವನ್ನು ಭಾರತದ ಭಾಗ ಮಾಡಿಕೊಳ್ಳಿ ಅಂತ. ಪ್ರಧಾನಿ ನೆಹರು ನಿರ್ ನಿರಾಕರಿಸ್ತಾರೆ. ಯಾಕೆ? ಅವರು ಕೊಟ್ಟಂತಹ ಕಾರಣ, ಭಾರತದ ಭಾಗವಾಗಿ ಬಲೂಚಿಸ್ತಾನ ಏನಾದರೂ ಸೇರ್ಕೊಂಡ್ಬಿಟ್ರೆ ಪಾಕಿಸ್ತಾನದಲ್ಲಿ ಸ್ಥಿರತೆ ಇರೋದಿಲ್ಲ. ಪಾಕಿಸ್ತಾನದಲ್ಲಿ ಸ್ಥಿರತೆ ಇರಬೇಕು ಅಂದರೆ ಬಲೂಚಿಸ್ತಾನ ಪಾಕಿಸ್ತಾನದಲ್ಲೇ ಇರಬೇಕು, ಭಾರತದ ಭಾಗ ಆಗೋದು ಬೇಡ ಅಂತ ನೆಹರು ಬಲೂಚಿಸ್ತಾನದ ಆಫರನ್ನು ತಿರಸ್ಕಾರ ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೆಂಟರ ಮಾರ್ಚ್ ಮೂರನೇ ತಾರೀಕು ಬಲೂಚಿಸ್ತಾನದ ಮೇಲೆ ಪಾಕಿಸ್ತಾನ ಸೈನ್ಯ ದಾಳಿ ಮಾಡುತ್ತೆ. ಅದಾದ ನಂತರ ಬಲೂಚಿಸ್ತಾನವನ್ನು ವಶಕ್ಕೆ ಪಡೆಯಲಾಗುತ್ತೆ. ಅವತ್ತಿನಿಂದ ಇವತ್ತಿನವರೆಗೆ ಬಲೂಚಿಸ್ತಾನ ಪಾಕಿಸ್ತಾನದ ಭಾಗ ಆಗಿದೆ. ನಾವು ಪಾಕಿಸ್ತಾನಿಗಳಲ್ಲ, ನಾವು ಬಲೂಚಿಸ್ತಾನಿಗಳು. We are not Pakistan ಅಂತ ಅವರು ಪ್ಲೆಕಾರ್ಡ್ ಇಟ್ಕೊಂಡು ಪ್ರೊಟೆಸ್ಟ್ ಮಾಡ್ತಾರೆ ಬಲೂಚಿಸ್ತಾನದಿಂದ ಬೇರೆ ಬೇರೆ ದೇಶಗಳಿಗೆ ಹೋಗಿರುವಂಥವರು.
ಬಲೂಚಿಸ್ತಾನ ಪ್ರತ್ಯೇಕ ದೇಶ ಆಗಬೇಕು ಅನ್ನೋದು ಅವರ ವಾದ. ಹೋರಾಟ ನಡೀತಾ ಇದೆ, ಇನ್ನೊಂದಷ್ಟು ವರ್ಷಗಳ ಕಾಲ ನಡೆಯುವಂತಹ ಸಾಧ್ಯತೆಗಳು ಇದೆ. ಪಾಕಿಸ್ತಾನವನ್ನು ತುಂಡು ತುಂಡು ಮಾಡುವಂತಹ ಎಲ್ಲ ಹೋರಾಟವನ್ನು ಬಲೂಚಿಸ್ತಾನ ನಿರಂತರವಾಗಿ ಮಾಡ್ತಾ ಇದೆ, ಅದು ಕಂಟಿನ್ಯೂ ಆಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.